ಹಾಂ, ಊರಿಗೆ ಬಂದ್ವಿ ನಾವು. ಊರಿಗೆ ಬಂದುಬಿಟ್ಟು ನೆಕ್ಸ್ಟ್ ಡೇನೇ ಊರಿಗೆ ಹೋಗೋಕ್ಕೆ ಅಂತ, ಅಂದರೆ ಬೇರೆ ಪ್ಲೇಸನ್ನು ನೋಡ್ಲಿಕ್ಕಂತ ಹೋಗ್ತಾ ಇದ್ವಿ. ಎಲ್ಲಂತ ನಮಗೆ ಮುಂದೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಇವಾಗ ನೋಡ್ತಾ ಇದ್ದಿರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಮಗಳು. ಅವಳ ಹೆಸರು, ಅಯ್ಯೋ ದೇವರೇ, ಅವಳ ಹೆಸರು ಪೂರ್ವಿಕಾ ಅಂತ. ಇದು ನಮ್ಮದು ತಂಗಿ, ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮದು ಇಬ್ಬಳು ತಂಗಿ, ನಮ್ಮ ಅಂಟಿ. ಇದು ನಾನು ವಿಡಿಯೋ ಮಾಡ್ತಾ ಕೂತಿದ್ದೆ. ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಜಾಸ್ತಿ ಅಂತೂ ಮಾಡಿಲ್ಲ. ಇದು ಯಾವ ಬಸ್ ಸ್ಟಾಪ್ ಅಂದರೆ ಯಲಬುರ್ಗಿ. ಯಲಬುರ್ಗಿಗೆ ನಾವು ಬಂದ್ವಿ ಇವಾಗ. ಇವಾಗ ಇಲ್ಲಿಂದ ನಾವು koppalಗೆ ಹೋಗಬೇಕು. koppalಗೆ ಹೋಗ್ಬಿಟ್ಟು ಎಲ್ಲಿ ಅಂತ ಹೇಳ್ತೇನೆ ಅಂದೆಲ್ಲ, ಗವಿ ಸಿದ್ದೇಶ್ವರ ಮಠಕ್ಕೆ ಹೋಗಬೇಕು. ಹ್ಞೂ ಇದು ಗವಿ ಸಿದ್ದೇಶ್ವರ ಮಠಕ್ಕೆ ಹೋಗೋ ದಾರಿ. ಹಂಗೆ ಹೋಗ್ತಾ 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 ಇದ್ದೀವಿ. ನಮ್ಮ ತಂಗಿಯವಳು ಶಶಿ ಅಂತ. ಹಿಂಗೆ ಸ್ಮಾಲ್ ವಿಡಿಯೋ ಮಾಡಿದೆ. Finally we reached Gavi Siddeshwara Math. ಎಷ್ಟು ಚೆನ್ನಾಗಿದೆ ನೋಡಿ ಅದು ಆರ್ಕಿಟೆಕ್ಚರ್. I loved it. ನಮ್ಗೆ ಎಷ್ಟು ಖುಷಿ ಆಯಿತು ಅಲ್ಲಿ ಹೋದಾಗ. ರಿಯಲಿ I love. ನೋಡಿ ಇದು ಆರ್ಕಿಟೆಕ್ಚರ್ ಹೇಗಿದೆ ಅಲ್ಲಿದು, ಸಖತ್ತಾಗಿ ಮಾಡಿದ್ದಾರೆ. ಪ್ರತಿ ಇದು ನಾರ್ಮಲಿ ಸ್ಟೋನಿಂದ, ಅದು ನಾರ್ಮಲ್ ಒಂದು ಕಲ್ಲಿಂದ ಮಾಡಿದ್ದಾರೆ. ಬಟ್ ಇದಕ್ಕಿಂತ ಮೇಲೆ
ನೋಡ್ರಿ ನೋಡ್ರಿ, ಏ ಬರ್ರಿ ಬರ್ರಿ ಏ ಬರ್ರಿ ಬರ್ರಿ ಬೇಗ. Hello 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 hello. ನಮ್ಮಮ್ಮ ಪೋಸ್ ನಮ್ಮಮ್ಮ ಪೋಸ್ ಕೊಟ್ಕೊಂಡ್ ಬರಾತ. ಮಾ ಮಾ.
ಕಂಬಗಳು, ಒಂದೊಂದು ಕಂಬಗಳು ಎಷ್ಟು ಚಂದ ಇದಾವಲ್ಲ. ಅಲ್ಲಿ ನಿಂತು ನೋಡುವಾಗ ಎಷ್ಟು ಚಂದ ಅನ್ಸುತ್ತಂದರೆ ಪ್ರೇಕ್ಷಣೀಯ ಸ್ಥಳ ಆಗ್ಬಿಟ್ಟಿದೆ ಅದು ಮಠಕ್ಕಿಂತ. ಇದು ದೇವಸ್ಥಾನದಲ್ಲಿ ನೋಡುವಂಥ ಜಾಗ. ಹ್ಞೂ ಸಖತ್ತಾಗಿದೆ. ಏನೇ ಹೇಳಿ ನೀವು ಇದರ ಆರ್ಕಿಟೆಕ್ಚರ್ಸ್, I loved it. ಹೋಗೋ ಗವಿ ಕೇವ್, ಇಲ್ಲಿಂದ ಹಿಂಗೆ ಒಳಗೆ ಹೋಗಬೇಕು. ಒಳಗೆ ಹೋಗಿ ಮತ್ತು ಅಲ್ಲಿಂದ ಔಟ್ ಅಂದರೆ ಹೊರಗೆ ಹೋಗುವಂಥ ದಾರಿ ಇದು. ಅದೇ ರೀತಿ ಬಂದು ಹೀಗೆ ಹೋಗೋದು ನಾವು. ಸೊ ಈ ಒಂದು ಕಾರಣದಿಂದನೇ ನಾವು ಗವಿ ಸಿದ್ದೇಶ್ವರ ಸ್ವಾಮಿ ಅಂತಲೇ ಹೇಳ್ತೀವಿ. ಗವಿ ಅಂದರೆ ಕೇವ್ ಗೊತ್ತಲ್ಲ.
ಇದು ಇದು ಇನ್ನೂ ನಡೀತಾ ಇದೆ, ಡೆವಲಪ್ ಆಗ್ತಾ ಇದೆ, ಇಷ್ಟಕ್ಕೆ ಸ್ಟಾಪ್ ಅಲ್ಲ. ಬಟ್ ಸ್ಟಿಲ್ ನೋಡಿ ಹೇಗಿದೆ ನೋಡಿ. ಇದು ನೋಡಿದ ಕೂಡಲೇ ಜಸ್ಟ್ ಹಂಗೆ ಸ್ಟೇ ಮಾಡಿಬಿಡೋಣ ಅನ್ನೋ ಫೀಲಲ್ಲಿ ಬರುತ್ತೆ ಅಲ್ವಾ? It's really embarrassing. ಇದು ಮಠದ ಸ್ವಾಮಿಗಳ ಹಾಕೊಳ್ಳುವಂಥ ಪಾದರಕ್ಷೆ ಮೆಟ್ಟಿಲುಗಳಿವು. ಅಂದರೆ ಫುಲ್ ಮೇಲೆ ಹೋಗ್ಲಿಕ್ಕಿದು. ಹೀಗೆ ನಡ್ಕೊಂಡು ಬರ್ತಾ ಇದ್ದಾರೆ. ಇದು ಅಲ್ಲಿದ್ದು ನೋಡಿ, ಇದು ಶ್ವೇತವರ್ಣ ಕಲೆಗಳಿಂದ ಮಾಡ ಸಾರಿ ಶ್ವೇತವರ್ಣ ಕಲ್ಲುಗಳಿಂದ ಇದನ್ನು ಮಾಡಿದ್ದಾರೆ. ನಮ್ಮಮ್ಮ ಎಂತ ಮಾಡ್ತೀಯ ನೀನು ಅದು ಇದು ಅಂತೇಳಿ ಬೈತಾ ಇದ್ದಾಳೆ. ಫೈನಲಿ ಬಂದ್ವಿ ನಾವಿಲ್ಲಿ. ಅಲ್ಲಿ ಒಂದು ವಿಶೇಷತೆ ಇದೆ, ಏನು ಗೊತ್ತಾ? ಇಲ್ಲಿ ನಾವು ಕಲ್ಲಿಂದ ಮನೆಗಳನ್ನು ಮಾಡಿದರೆ ಏನೋ ಮನೆ ಒಂದು ವರ್ಷದಲ್ಲಿ ಆಗ್ಬಿಡುತ್ತಂತ. ಒಂದು ವರ್ಷದೊಳಗೆ ನೀವು ಮನೆ ಕಟ್ಕೊಂಡ್ಬಿಡ್ತೀರಂತ. ಅಕಸ್ಮಾತ್ ನೀವು ಮನೆ ಕಟ್ಕೊಂಡೆ ಆದಮೇಲೆ ಬಂದು ನೆಕ್ಸ್ಟ್ ವರ್ಷ ನೀವು ಕಟ್ಟಿರ್ತಿರಲ್ಲ ಮನೇನ, ಅದನ್ನು ಬೀಳಿಸಿ ಹೋಗ್ಬಿಡ್ಬೇಕು. ಇಲ್ಲಿ ಪದ್ಧತಿ ಅದು ರೂಲ್ಸ್ ಮೇಲೆ ಬಂದು ಫ್ಯಾಮಿಲಿ ಟು ಫ್ಯಾಮಿಲಿ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ ಆಯಿತಾ? ಬಾಯ್.